ಆ ಎಲ್ಲ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ ಇವತ್ತು ನಾವು ಹೊಂಟಿವಿ ಆ, ಎ- ಕೊಡೆಕಾಲ್ ಅಂತೇಳಿ ಊರ ಊರ ಹೆಸ್ರ ಕೊಡೆಕಾಲ್ ಮಿತ್ತೆ ಅಂತೇಳಿ ಅದು ಗೊತ್ತು ಎಲ್ಲ ಒಂದು ಇದನ್ನೇ ಅದ ಅದ್ರದ್ದು. ಅಲ್ಲಿ ಒಂದು ಸ್ಥಳ, ಧರ್ಮಸ್ಥಳ ಥರ ಒಂದು ದೇವಸ್ಥಾನ ಅದ, ದೊಡ್ಡ ದೇವಸ್ಥಾನ ಅದ ಕೊಡೆಕಾಲ್ ಮಿತ್ತಿರೋದು. ಅದೇ ಊರಿಗೆ ಹೊಂಟಿವಿ. ಅಲ್ಲಿ ಏನಪ್ಪ ಅಂದ್ರೆ ತೆರಬೆಂಡಿ ಅದ. ತೆರಬೆಂಡಿ ಏನು ವಿಶೇಷ ಅಂದ್ರೆ ಎತ್ತುಗಳು ಜಾಸ್ತಿ ಎತ್ತುಗಳೆಲ್ಲ ಬಂದವ ಅಲ್ಲಿ. ಇವತ್ತು ಅಲ್ಲಿ ಹೊಂಟಿವಿ ನೋಡ್ರಿ. ಇವೆ.
ನೀವು ನೋಡತ್ತಿರ ಇವತ್ತು parasu raita YouTube channel. ನಾವು ಹೊಂಟೀವಿ ಕೊಡೆಕಾಲ ಗ್ರಾಮಕ್ಕೆ. ಶುಗರ್ ಫ್ಯಾಕ್ಟ್ರಿ ನೋಡ್ಕೊತ ಹೋದ್ವಿ ಅಂತೇಳಿ ಒಳಗೆ ನೋಡಿಲ್ಲ, ನಮ್ಮದು ಅಲ್ಲಿ ಹೋಗುತ್ತಲ್ಲ ದೂರ ಇತ್ತಲ್ಲ ಹಂಗೆ ದಾರಿ, ಹಂಗಾಗಿ ಸುಮ್ಮನೆ ಹೋಗಿದ್ವಿ. ಹೋಗ್ತಾ ಹೋಗ್ತಾ ಕೆಂಬೈ ಬಂದ್ವಿ. ಕೆಂಬೈ ಇಟ್ಟು ಹಿಂಗೆ ರೈಟ್ ಹೊಡ್ಕೊಂಡು ಸೀದಾ ಹೊಳ್ದ್ವಿ. ಸೀದಾ ಹೊಳ್ಳಿ ಅಲ್ಲಿದ ಹೋಗ್ತಾ ಹೋಗ್ತಾ ಎಲ್ಲ ಕುರಿ ದನ, ಯಾಕಂದ್ರೆ ಈ ಕಡೆ ಕವಳಿಗದ್ದೆ ಜಾಸ್ತಿ. ಕವಳಿಗದ್ದೆ ಅಂದ್ರೇನು ಈ ಕಡೆ ಬೆಳೆದೇ ಅದೇ ಕವಳಿಗದ್ದೆನೇ ಬೆಳಿತಾರೆ ಈ ಕಡೆ. ಆ ಕಾರಣಕ್ಕಾಗಿ ಎಲ್ಲ ಲೋಡ್ ಸನಕ್ಕೆ ಹೋಗಿತ್ತು ಗಾಡಿ. ನಾ ರಾಶಿ ಮಾಡೋದು ರಾಶಿ ನಡೆದಿದ್ವು ಅಲ್ಲೆಲ್ಲ. ಮತ್ತೆ ಹೊಳ್ಳಿ ಬ್ಯಾಸಿ ಹಚ್ಬೇಕಂತೇಳಿ ಅಗಿ ಸನಕ್ಕೆ ಇಟ್ಟಿದ್ರು. ಎಲ್ಲ ನೋಡ್ಕೊತ ಹೋದ್ವಿ ಹಂಗೆ. ಇಲ್ಲೆಲ್ಲ ಕವಳಿ ಹಾಕಿದ್ದು, ಇಲ್ಲೆಲ್ಲ ಒಟ್ಟು ಕವಳಿ ಹಾಕಿದ ಜಾಗನೇ ಅದು. ಗಾಡಿ ಆಲ್ರೆಡಿ ಲೋಡು ನಡ್ದದ. ಆ ಥರ ಎಲ್ಲ ನೋಡ್ಕಾತ ಹಂಗೆ ಹೊಂಟಿವಿ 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 ಅಂದ್ರೆ ಎಲ್ಲ ಗಾಡಿ ನೋಡಿದೆಲ್ಲ ಇನ್ನು ರಾಶಿ ಮಾಡ್ಲಾರ್ದು ಈ ಕಡೆ. ಇಲ್ಲಿ ಅಲ್ಲಿ ಕವಳಿ ಆಗಿ ಹಾಕ್ಯಾರ. ಮತ್ತೆ ಇವರೆಲ್ಲ ಕವಳಿ ಹೊಡೆಗೆ ಹೊಂಟಿದ್ರು. ಕುರಿ ಮೇಯ್ಸಕ್ಕೆ ಕವಳಿ ರಾಶಿ ಆಗಿದ್ವಲ್ಲ, ಕುರಿ ಮೇಯ್ಸಕ್ಕೆಲ್ಲ ಇವ್ರು ಹೊಂಟಿದ್ರು. ಅವ್ರಿಗೆ ಅವೆಲ್ಲ ನೋಡ್ಕೊಂಡು ಅಲ್ಲಿಂದ ಬಂದೇ ಬಿಟ್ವಿ. ಹುಂಚಿಗೆ ಹುಂಚಿ ಒಳಗೆ ರೈಟ್ ಹೊಡ್ಕೊಂಡು ಲೆಫ್ಟ್ ಹೊಡ್ಕೊಂಡು ಮುಂದೆ ಹಂಗೆ ಹೊಂಟಿವಿ. ಹೋಗ್ತಾ ಹೋಗ್ತಾ ಎಲ್ಲ ನೋಡ್ಕೊಂಡು ಹೊಂಟಿವಿ. ಸಿಟಿ ಹೆಂಗೆ ಅದಕ್ಕೆ ಹುಂಚಿಗೆಲ್ಲ ಸಿಟಿ ಎಲ್ಲ. ಮುಂದೆ ಬಸವೇಶ್ವರ ಚೌಕ್ ನೋಡಿದ್ವಿ. ನೋಡಿ ಅಲ್ಲಿಂದ ಸೀದಾ ರೈಟ್ ತಿಳ್ಕೊಂಡು ಹೊಂಟಿವಿ.
ನೋಡ ಪಕ್ಕ ನಾ ನೋಡೋದು ಅದಕ್ಕೆ ಹಂಗೆ ಹಿಂಡ್ದವ.
ಬಂದ್ವಿ. ಇಲ್ಲಿ ಬಾಳೆಹಣ್ಣು ತೊಗೋಬೇಕಂತ ಹೊಂಟಿದ್ದೆ. ಬಾಳೆಹಣ್ಣು ತೊಗೊಂಡಿವಿ. ಅವ್ರಿಗೂ ಸ್ವಲ್ಪ ಮಾತಾಡಿದ್ವಿ ಅಣ್ಣವ್ರಿಗೆ.
ಎಷ್ಟು ವರ್ಷ ಐತ್ರಿ ಇದು ಮಾಲಾಕತ್ರಿ?
ಒಂದು ಹದಿನೈದು ವರ್ಷ ಮೇಲೆ ಐತೆ.
ಇದು ಹಣ್ಣು ಮಾರ್ಲಕತ್ರಿ?
ಹ್ಞೂ ಸರ್. ಯಾಕ್ರಿ?
ಅಲ್ಲಿ ಮಾತಾಡ್ಕೊಂಡು ಬಂದೇ ಬಿಟ್ಟಿವಿ ಕೊಡೆಕಾಲಕ್ಕ. ನೋಡ್ತಿರಲ್ಲ ಬೈಕೆಲ್ಲ ಎಷ್ಟವ, ಎಷ್ಟು ಮಂದಿ ಬಂದಾರತ್ತ. ಇಷ್ಟೆಲ್ಲ ಜನ ಅಲ್ಲಿಗೆ ಬಂದಿದೆ ನೋಡೋಕೆ ಬಂತು. ಆಲ್ರೆಡಿ ಒಂದು ಗಾಡಿ ಭೀ ಇಲ್ಲೇ ಅದ. ಗಾಡಿ ಒಂದು ಗಾಡಿ ಇದೊಂದು ಪ್ರೈಸ್ ಇಟ್ರ ಗಾಡಿ ಯಾರು ಹೊಡೆದವ್ರಿಗೆ ಒಂದು ಲೈನ್ ಒಂದು ರೌಂಡ್ ಹೋಗಿತ್ತು ಗಾಡಿ. ಒಂದು ಸಲ ಹೊಡೆದ್ರು. ಈಗ ಮತ್ತೆ ನೆಕ್ಸ್ಟ್ ಹೊಂಟವ ನೋಡೋಣ ನೋಡಿ.